ಏನಿಲ್ಲ ಗುರುಜಿ,
ಏನೂ ಇಲ್ವಾ?
ನನ್ಗೆ ಯಾಕೋ ಮಾತಾಡ್ಬೇಕು ಅನ್ನಿಸ್ತು.
ಅಯ್ಯೋ ಅಯ್ಯೋ, ಮಾತಾಡಿ ಮಾತಾಡಿ, ಬಹಳ ಸಂತೋಷ. ಯಾಕಂದರೆ
ಫ್ರೀ ಆಗಿದ್ದೀರಲ್ಲ ಗುರುಜಿ?
ಅಯ್ಯೋ, ಇದು ಕಾರ್ಯಕ್ರಮನವಾ?
ನೀ ಉಣ್ ಬಂದ್
ಈಗ ನೀವು ಕಾರ್ಯಕ್ರಮದಲ್ಲಿ ಮಾತಾಡ್ತಿದ್ದೀರಾ ಗೊತ್ತಲ್ಲ, ಮತ್ತು ಫ್ರೀಯಾಗಿದ್ದೀರಾ?
ಹಾ ಹೌದು ಗುರುಜಿ. ಹಾ. ಇಲ್ಲ ಗುರುಜಿ, ನನ್ ಕೆಲವು ವಿಷಯಗಳು ಹಂಚ್ಕೋಬೇಕು.
ಖಂಡಿತ ಖಂಡಿತ ಹಂಚಿಕೊಡುವ.
ನಾವ್ ಮಾಡ್ತಾ ಇರೋ ತಪ್ಪು ಸರಿನೋ ಗೊತ್ತಿಲ್ಲ.
ಎಷ್ಟು ವಯಸ್ಸು ನಿಮಗೆ?
ನಂಗೆ 24.
24.
ಹಾ, ಇವಾಗ್ಲೇ ಮದುವೆಯಾಗಿ 2 ಮಕ್ಳು ಇದಾವೆ ಗುರುಜಿ.
ಆಗಲಿ, ತೊಂದರೆ ಇಲ್ಲ, ಆರಂಭದಿಂದ ಬಾರವ. ಎಷ್ಟು ಜನ ಮಕ್ಕಳು?
ಇಬ್ರು ಗುರುಜಿ.
ನಿಮಗಲ್ಲ, ನೀವೆಷ್ಟು ಜನ ಮಕ್ಕಳು ಒಂದೇ?
ನಾವು 4 ಜನ ಹೆಣ್ಮಕ್ಳು.
ಓಕೆ, 4 ಜನನು ಹೆಣ್ಮಕ್ಳೇನೆ?
ಹಾ, ಇದೆಲ್ಲೂ ಹೊರಗಡೆ ಪ್ರಸಾರ ಆಗೋದಿಲ್ಲ ಅಲ್ಲ ಗುರುಜಿ.
ಹ್ಞೂ. ಅಯ್ಯೋ ತಾಯಿ, ನೀನು ಕಾರ್ಯಕ್ರಮದಲ್ಲಿ ಮಾತಾಡ್ತಿರೋದು ಜನ ಕೇಳಿಸ್ಕೊಳ್ತಿದ್ದಾರೆ.
ಹೌದಾ?
ಹೌದೌದು, ಅಂದರೆ ಇಲ್ಲಿ ಮೂರು ಹೆಸರು ಹೇಳ್ದಂಗೆ ಮಾತಾಡ್ತೀನಿ ಅಂದರೆ ಓಕೆ.
ಹ್ಮ್ ಹ್ಮ್.
ಯಾಕಂದರೆ ನಮ್ಮಲ್ಲಿ ಸೋಮವಾರ, ಗುರುವಾರ, ಶನಿವಾರ ರಾತ್ರಿ 8 ಗಂಟೆಯಿಂದ ಲೈವ್. ಅಂದರೆ ನೀವು ಅಲ್ಲೇನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರಲ್ಲ ಸ್ವಲ್ಪ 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 ಸ್ವಲ್ಪ, ಅದು ಲೈವ್ ನಡೆಯೋದು.
ಹ್ಮ್ ಹ್ಮ್.
ಲೈವಲ್ಲಿ ಸ್ವಲ್ಪ ತೆಗೆದು ಇನ್ಸ್ಟಾಗ್ರಾಮ್ಗೆ ಹಾಕಿರ್ತೀವಿ ಅಷ್ಟೇ. ಬಟ್ ಸೋಮವಾರ, ಗುರುವಾರ, ಶನಿವಾರ ರಾತ್ರಿ 8 ಗಂಟೆಯಿಂದ ಗಂಟೆಗಟ್ಟಲೆ ಜನ ಫೋನ್ ಮಾಡಿ ಮಾತಾಡ್ತಾರೆ, ಅವ್ರ ದುಃಖ ಹಂಚ್ಕೊಳ್ತಾರೆ. ಸೊ ಹಾಗೆ ಇವತ್ತು ಸೋಮವಾರ 8 ಗಂಟೆಯಿಂದ ಕಾರ್ಯಕ್ರಮ ಶುರುವಾಗಿದೆ. ನಿಮ್ಮ ಹಣೆ ಬರಕ್ಕೆಟ್ಟು ನೀವು ಈಗಲೇ ಮಾಡಿದ್ದೀರಾ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಇಲ್ಲ, ಊರು ಹೆಸರು ಹೇಳ್ದಂಗೆ ನಾನು ಮಾತಾಡ್ತೀನಿ, ಅವಕಾಶ ಸಿಕ್ಕಿದೆ ಅಂದರೆ ಮಾತಾಡ್ಬೋದು. ಇಲ್ಲ,
ನನ್ನ ಹೆಸರು ಇಲ್ಲ ಇಲ್ಲ ಅಲ್ಲ ಸ್ವಾಮೀಜಿ, ನಾನು ಹೇಳ್ತಾ ಇರೋದು ಲೈವ್ ಅಲ್ಲಿ ಹಾಕಿಲ್ಲ ಅಂದ್ರೆ.
ಇದೇ ಲೈವು, ಈಗ ಮಾತಾಡ್ತಿರೋದೇ ಲೈವ್ ಅವ್ವ.
ಹೌದಾ?
ಅಯ್ಯೋ ದೇವ್, ನಿಮ್ಮ ಹೆಸರು ಅದಲ್ಲ ಅಂದ್ಕೊಳ್ಳಿ, ಹೇಳಿ ಅತ ಓಲಿ.
4 ಜನ ಮಕ್ಕಳು, ಇಬ್ರು ಅಣ್ಣಂದಿರಿದ್ದಾರೆ. ಇವಾಗ 2 ಮಕ್ಕಳು.
ಓಕೆ, ಒಟ್ಟು ಎಷ್ಟು ಜನ ನೀವು ಮಕ್ಕಳು? 4 ಜನ, 6 ಜನ, 4 ಜನ ಹೆಣ್ಣು ಮಕ್ಕಳು, 2 ಗಂಡು ಮಕ್ಕಳು.
6. ಹ್ಮ್. ಹ್ಮ್.
ಮತ್ತು ಇಲ್ಲಿ ಒಂದಷ್ಟು ಮುಖ್ಯವಾದ ಹೆಸರುಗಳು, ಊರುಗಳು ಹೇಳದೇ ಇದ್ರೂ ಏನು ತೊಂದರೆ ಇಲ್ಲ. ಬಟ್ ಆಮೇಲೆ ಡಿಲೀಟ್ ಮಾಡಿ ಅನ್ಬೇಡಿ, ಇದು ಕಾರ್ಯಕ್ರಮ ಡಿಲೀಟ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಸೊ ನೀವು ಮುಕ್ತವಾಗಿ ಹಂಚ್ಕೊಳ್ಳಿ. ಬಟ್ ಕೆಲವು ಸೂಕ್ಷ್ಮ ವಿಚಾರವನ್ನು ಅಥವಾ ಸ್ಥಳ, ಹೆಸರು ಹೇಳದೇ ಇದ್ರೂ ಏನು ತೊಂದರೆ ಇಲ್ಲ, ಆಯಿತಾ?
ಹ್ಮ್ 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 ಹ್ಮ್.
ಆಯಿತು, ಹೇಳುವ ತಾಯಿ ಮನೆ ಬಗ್ಗೆ ಹೇಳ್ತಾ ಇದ್ದೆ, ಯಾಕಂದರೆ ಇಲ್ಲಿಂದ ಶುರು ಮಾಡೋಣ ಅಂತ ಅಂದ್ಕೊಂಡೆ ಅಷ್ಟೇ. ಸೊ ನೀವು ಒಟ್ಟು 6 ಜನ ಮಕ್ಕಳು, 4 ಜನ ಹೆಣ್ಣುಮಕ್ಕಳು, 2 ಗಂಡು ಮಕ್ಕಳು. ಆ 4 ಜನ ಹೆಣ್ಮಕ್ಳಲ್ಲಿ ನೀವೆಷ್ಟನೇವರು?
ನಾನ್ ಮೂರನೇದವಳು.
ಹೇಳು ತಾಯಿ.
ಗುರುಜಿ, ಮನೆಯಲ್ಲಿ ಸ್ವಲ್ಪ ತುಂಬಾ ಗಲಾಟೆ. ಕೆಲವೊಂದ್ ಟೈಮ್ ಮೈಂಡ್ ಹೆಂಗ್ ಅನ್ಸುತ್ತೆ ಅಂದ್ರೆ ಯಾವ್ದು ಬೇಡ, ಈ ಸಂಸಾರ ಅನ್ನೋದೇ ಬೇಡ, ಎಲ್ಗಾದ್ರೂ ದೂರ ಹೋಗ್ಬಿಡೋಣ ಅನ್ಸುತ್ತೆ.
ಆಯಿತು, ಇಲ್ಲಿಗೆ ಆಮೇಲೆ ಹೇಳುವಂತೆ. ಅಲ್ಲಿಂದ ನೀನು ಓದಿರೋದೇನು?
ನಾನು ಓದಿರೋದು 10th ಗುರುಜಿ.
ಆಮೇಲೆ ಯಾಕೆ ಓದಲಿಲ್ಲ?
ಇಲ್ಲ, ಬಿಡಿಸಿದ್ರು, ಡ್ರಾಪ್ ಔಟ್ ಆಯ್ತು.
ಓಕೆ, ಅಂದರೆ ಫೇಲ್ ಆದ್ರಾ?
ಹಾ, ಇಲ್ಲ, ಮನೆಯಲ್ಲೇ ಮದುವೆ ಮಾಡಿಕೊಟ್ರು.
10ನೇ ಕ್ಲಾಸ್ಗೆ ಮದುವೆ ಮಾಡಿದ್ರಾ?
11ನೇ ಕ್ಲಾಸ್.
ಓಕೆ, PUCಲಿದ್ದಾಗ ಮದುವೆ ಆಯಿತು.
ಹ್ಮ್.
ಅಂದರೆ ಅಪ್ಪ ಅಮ್ಮ ನೋಡಿದ್ದ ಅಥವಾ ನೀವು ಪ್ರೀತಿ ಮಾಡಿ ಮದುವೆ ಆಗಿದ್ದ?
ಹಾ, ಅಪ್ಪ ಅಮ್ಮ ನೋಡಿದ್ದೆ.
ಓಕೆ, ನನಗೆ ಈ ವಯಸ್ಸಿಗೆ ಮದುವೆ ಬೇಡ ಅಂತ ಹೇಳಬೇಕಿತ್ತು.
ಅವಾಗ ಅಷ್ಟೊಂದು ಇದು ಇರ್ಲಿಲ್ಲ ಗುರುಜಿ.
ಓಕೆ, ಬಟ್ ಇನ್ನು 4 ಜನ ಹೆಣ್ಮಕ್ಳಿರೋದ್ರಿಂದ ಅಷ್ಟೊಂದೆಲ್ಲ ಸ್ವಾತಂತ್ರ್ಯ ಇಲ್ಲ.
ಹ್ಮ್.
ಆಯಿತು. ನಿಮಗೆ ಮದುವೆ ಅಷ್ಟೇನು ಇಷ್ಟ ಇರಲಿಲ್ಲ ಅಥವಾ ಇಷ್ಟ ಇತ್ತು, ಇಷ್ಟ ಕಷ್ಟ ಕೇಳೋಂಗೆ ಇಲ್ಲ, ಅವ್ರು ಆಡಿದ್ರು ಆದೇ ಅಷ್ಟೇ.
ಅಷ್ಟೇ.
ಅದಾದಮೇಲೆ ಏನಾಯಿತು?
ತುಂಬಾ ರೆಸ್ಟ್ರಿಕ್ಷನ್ ಗುರುಜಿ.
ಹ್ಞೂ
ಯಾವುದಕ್ಕೂ ಯಾವುದೇ ರೀತಿ ಫ್ರೀಡಮ್ಸ್ ಇರಲ್ಲ.
ಹ್ಞೂ
ಹಂಗೆ ಗುರುಜಿ.
ಅಂದರೆ ಉದಾಹರಣೆಗೆ?
ಯಾವ್ದಾದ್ರು ಒಂದು ನಾವು ಕೆಲ್ಸ ಮಾಡ್ಕೊಳ್ತೀವಿ ಅಂದ್ರೆ ಕೆಲ್ಸಕ್ಕೆ ಬೇಡ ಅಂತ.
ಅಂದರೆ ನೀನು ಈ ಗಂಡನ ಮನೇದು ಹೇಳ್ತಿದೆಯಲ್ಲ, ಏನು ಕೆಲಸ ಮಾಡ್ಕೊಳ್ತೀನಿ ಅಂದ ಉದಾಹರಣೆ ಏನು ಹೇಳ್ತಿ?
ಹ್ಮ್ ಹ್ಮ್ ಹ್ಮ್. ಬೇರೆ ಎಲ್ಲಾದ್ರೂ ಶಾಪ್ಗೆ ಈ ತರ.
ಹಾಂ,
ಶಾಪ್ಗೆ ಹಿಂಗೆ.
ಅಂದರೆ ನೀವೇನೋ ಅಂಗಡಿಗೆ ಹೋಗ್ಬೇಕು ಅಂದ್ರೆ ಬೇಡ ಅಂತಿದ್ರಾ?
ಹ್ಮ್ ಹ್ಮ್.
ಯಾಕೆ?
ಗೊತ್ತಿಲ್ಲ, ಅವ್ರ ಮೆಂಟಾಲಿಟಿ ಹಂಗ್ ಫಿಕ್ಸ್.
ಬಟ್ ನಿಮ್ಮ ಮೇಲೆ ಅನುಮಾನ ಇತ್ತ ಅವ್ರಿಗೆ?
ಹಾ, ಹೊರಗಡೆ ಹೋದ್ಮೇಲೆ ಇರುತ್ತಲ್ಲ ಗುರುಜಿ.
ಹೌದಾ? ಅನುಮಾನ ಬರುವಂಥದ್ದು ನೀವೇನು ಮಾಡಿದ್ರಿ?
ಏನಿಲ್ಲ ಗುರುಜಿ, ಅವರು ಅಪ್ಪರ್ ತಲೆ ಮೆಂಟಾಲಿಟಿನೇ ಹಂಗಿರೋದು. ಹೊರಗಡೆ ಹೋದ್ರೆ ಕೆಟ್ಟ ಬಿಡ್ತಾರೆ ಹಂಗೆ.
ಹ್ಞೂ ಹ್ಞೂ ಹೇಳುವ.
ಆತರ.
ಹ್ಞೂ
ಹ್ಮ್.
ಹ್ಞೂ ಹೇಳುವ ಹೇಳುವ.
ಹಂಗಿತ್ರಿ, ಅದಕ್ಕ ನಾನು ಇದ್ ಮಾಡ್ಲಿಲ್ಲ.
ಏನು ಮಾಡಲಿಲ್ಲ?
ಹೋಗ್ಲಿಲ್ಲ.
ಸರಿ ಆಯಿತು. ಈಗ ಸಮಸ್ಯೆ ಏನಿದೆ ಅದನ್ನಾದರೂ ಹೇಳುವ ಹೋಲಿ ಅದು.
ಸಮಸ್ಯೆನೇ ಇವಾಗ ಎಲ್ಗೂ ಹೋಗೋದ್ ಬೇಡ, ಏನು ಬೇಡ ಅಂತ ರೆಸ್ಟ್ರಿಕ್ಷನ್ಸ್ ಹೇರ್ತಾ ಇದಾರಲ್ಲ ಗುರುಜಿ.
ನಿಮಗೆ ಎಲ್ಲಿಗೆ ಹೋಗಬೇಕು ಅಂತ ಇತ್ತು?
ಈ ತರ ಕೆಲ್ಸ ನನ್ ಕಾಲ್ ಮೇಲೆ ನಾನು ಏನಾದ್ರು ನಿಂತ್ಕೋಬೇಕು,
ಹ್ಞೂ.
ಏನಾದ್ರು ಮಾಡ್ಬೇಕು, ಮುಂದೆ ನನ್ ಮಕ್ಳ ಫ್ಯೂಚರ್ ನ ನೋಡ್ಬೇಕು.
ಈಗ ನಿಮಗೆ ಎಷ್ಟು ಜನ ಮಕ್ಕಳು?
ಇಬ್ರು.
ಓಕೆ, ಗಂಡ ಅಥವಾ ಅತ್ತೆ ಮಾವ ಅಥವಾ ಮನೆ ಕಡೆ ಎಲ್ಲ ಚೆನ್ನಾಗಿದೆಯಲ್ವಾ?
ಹಾ.
ಮತ್ತು ನೀವು ದುಡಿತೀನಿ ಅಂತೀರಾ?
ಅಂದ್ರೆ ನಾನು ಸುಮ್ನೆ ಕೂತ್ಕೊಂಡು ಏನ್ ಮಾಡ್ಲಿ ಅಂತ.
ಅಲ್ಲ, ನಿಮ್ಮ ಉದ್ದೇಶ ಸರಿ ಇದೆ ಹೌದು, ಬಟ್ ಗಂಡ ಜವಾಬ್ದಾರಿಯಿಂದ ಮನೆಗೆಲ್ಲ ತರ್ತಾರೆ ಅಥವಾ ಎಲ್ಲ ರೀತಿಯಲ್ಲಿ ನೋಡ್ಕೊಳ್ತಾರೆ. ಬಟ್ ಸಮಸ್ಯೆ ಏನಂದರೆ ಹೊರಗಡೆ ಹೋಗ್ಲಿಕ್ಕೆ ಒಪ್ತಾ ಇಲ್ಲ ಅಂತ.
ಹ್ಮ್.
ಅದೊಂದೇ ಸಮಸ್ಯೆನಾ?
ಹ್ಮ್.
ಬೇರೆಲ್ಲ ಸರಿ ಇದೆಯಾ?
ಹ್ಮ್.
ಹೌದಾ?
ಹ್ಮ್.
ಮತ್ತು ಅದೊಂದು ಆಯ್ತು ಬಿಡಪ್ಪ, ಹೆಂಗೋ ಮನೇಲಿ ಆರಾಮಾಗಿರ್ಬೋದು, ಗಂಡ ದುಡ್ಕೊಂಬರ್ತಾರೆ ಅಂತ ಇರ್ಬೋದಲ್ವ? ಅದನ್ನು ಯಾಕೆ ನೋವು ಅಂದ್ಕೊಳ್ತೀರಾ?
<chuckles>
ಹ್ಞೂ, ಹಿಂಗೆ ಯಾವತ್ತೂ ಯೋಚನೆ ಮಾಡಲಿಲ್ವಾ?
ಇಲ್ಲ ಗುರೂಜಿ.
ಅಂದರೆ ಈಗ ನಾನು ಹೊರಗಡೆ ಹೋಗಿ ದುಡಿಬೇಕು ಸರಿ ಆಯಿತು, ಆದರೆ ಎರಡು ಮಕ್ಕಳಿದ್ದಾವೆ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಆಯ್ತಪ್ಪ, ನನ್ನ ಗಂಡ ಏನು ಕುಡ್ಕ ಅಲ್ಲ, ಪರಸ್ತ್ರೀ ಸಹವಾಸಕ್ಕೆ ಹೋಗಿಲ್ಲ, ಅಥವಾ ಇನ್ನೇನೋ ಮನೆಗೆ ತಂದು ಹಾಕಲ್ಲ, ಜವಾಬ್ದಾರಿ ಇಲ್ಲ, ಈ ರೀತಿ ಅವನು ದುಡಿಯಲ್ಲ, ನಾನೇ ಈಗ ದುಡಿಬೇಕು, ನಾಳೆ ಮಕ್ಕಳಿಗೇನೋ ವಿದ್ಯಾಭ್ಯಾಸ ಆಗಿರ್ಬೋದು, ಮನೆಗೇನೋ ಹುಷಾರಿಲ್ದಂಗೆ ಆಯಿತು, ಏನೋ ಸಮಸ್ಯೆ, ಗಂಡನೂ ದುಡಿತಾ ಇಲ್ಲ, ದುಡ್ದಿದ್ದು ನಾಲ್ಕು ಕಾಸನ್ನು ಕುಡ್ಕೊಂಡು ಬರ್ತಾನೆ, ಮನೆಗೆ 1 ರೂಪಾಯಿ ಕೊಡಲ್ಲ, ಇಂಥದ್ದೇನೋ ಇದ್ದಾಗ ಒಂದು ಹೆಣ್ಮಗಳಾಗಿ ಆಯಿತು ನಾನು ದುಡಿತೀನಿ ಅಂತ ಹೋಗೋದು ಸರಿ ಆಯಿತು. ಬಟ್ ಇಲ್ಲಿ ಇವನ್ ಗಂಡ ದುಡಿತಾ ಇದ್ರೂ ಕೂಡ ಹೆಂಡತಿ ನಾನು ದುಡಿದು ಗಂಡನಿಗೆ ಇನ್ನೊಂಚೂರು ಶಕ್ತಿ ಆಗ್ತೀನಿ, ನಾನು ಒಂಚೂರು ದುಡಿದ್ರೆ ಮನೆಗೆ ಇನ್ನೊಂಚೂರು ಒಳ್ಳೆಯದಾಗುತ್ತೆ ಅನ್ನೋ ಕಾರಣಕ್ಕೆ ಗಂಡ ದುಡಿತಾ ಇದ್ರೂ ಕೂಡ ಒಂದು ಹೆಣ್ಣು ದುಡಿಬೇಕು ಅಂತ ಅಂದ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಇದನ್ನೊಂದು ದೊಡ್ಡ ಕೊರಗು ಅಂತ ಭಾವಿಸೋದು ಬೇಡ. ಏನು ಕಾರ್ಯಕ್ರಮನೇನು ಕೇಳಿದ್ರೆ ಗೊತ್ತಾಗಿರುತ್ತಲ್ವ, ಗಂಡ ಬೇರೆ ಯಾವುದೋ ಹೆಣ್ಣಿನಿಂದ ಹೋಗ್ತಾನೆ ಸರ್, ಗಂಡ ಕುಡ್ಕೊಂಬರ್ತಾನೆ ಸರ್, ಗಂಡ ಜೂಜಾಡ್ತಾನೆ ಸರ್, ಗಂಡ ಜವಾಬ್ದಾರಿ ಇಲ್ಲ ಸರ್, ಮನೆಗೆ ಏನೂ ತಂದು ಹಾಕಲ್ಲ ಸರ್. ಅಂದರೆ ಇಷ್ಟೆಲ್ಲ ಕೆಟ್ಟ ಗಂಡನ ಜೊತೆ ಒದ್ದಾಡ್ತಿರೋ ಹೆಂಡತಿಯ ಬದುಕಂತೂ ನಿಂದಲ್ಲ, ಹೌದಲ್ಲ?
ಹ್ಮ್.
ನಿನಗೇನು ಒಂಚೂರು, ನನಗೂ ಏನೋ ಹೊರಗಡೆ ಹೋಗಿ ದುಡಿಬೇಕು ಅಂತ ಆಸೆ ಉಂಟು, ಆದರೆ ಗಂಡ ಅನುಮಾನದಿಂದ ಕಳಿಸ್ತಾ ಇಲ್ವೋ, ಇಲ್ಲ ಪಾಪ ನನ್ನ ಹೆಂಡತಿಗೆ ಯಾಕೆ ಕಷ್ಟ ಆಗಬೇಕು, ಅವಳು ಮನೆಗೆ ಆರಾಮಾಗಿ ಇರಲಿ ಅಂತ ಅಂದುಕೊಂಡು ಕಳಿಸ್ತಾ ಇಲ್ವೋ ಗೊತ್ತಿಲ್ಲ. ಆದರೆ ನೀನು ಅಂದುಕೋ, ಆಯ್ತಪ್ಪ ಒಬ್ಬ ಗಂಡ ಮದುವೆ ಆಗ್ಬಿಟ್ಟಿದ್ದೀನಿ, 2 ಮಕ್ಕಳಾಗಿದೆ, ಗಂಡ ದುಡಿತಾ ಇದ್ದಾರೆ, ಮನೆ ಹೆಂಗೋ ನಡೀತಾ ಇದೆ, ಈಗ ನಾನು ಕೆಲಸಕ್ಕೆ ಹೋಗದೆ ಹೋದರೆ ಮನೆ ಹಾಳಾಗೋಗುತ್ತೆ ಅನ್ನುವಷ್ಟು ಏನಿಲ್ಲ. ಹಾಗಾಗಿ ಗಂಡ ಹೆಂಗೆ ಹೇಳ್ತಾರೆ ಹಂಗೆ ಮನೇಲಿ ಮಕ್ಕಳನ್ನು ನೋಡಿಕೊಂಡು, ಅತ್ತೆ ಮಾವನ್ನ ನೋಡಿಕೊಂಡು, ಗಂಡನನ್ನು ಅತ್ಯಂತ ಪ್ರೀತಿ ಮಾಡ್ತಾ ಅವನಿಗೆ ಸಂತೋಷವನ್ನು ನೀಡ್ತಾ ನಾನು ಮನೇಲೇ ಇರೋಣಪ್ಪ ಅಂತ.
ಹ್ಮ್.
ಅಂದರೆ ಸ್ವಲ್ಪ ಈ ಸಮಯದಲ್ಲಿ ಹೀಗೆ ಅರ್ಥಕೊಂಡು ಹೋದರೆ ಚಂದನವ್ವ. ಅಯ್ಯೋ ನನಗೆ ಈ ಬದುಕೆ ಬೇಡ ಅಂದರೆ ಬದುಕು ಬೇಡ ಅಂತ ಯಾಕೆ ಅನ್ನಿಸ್ತಾ ಇದೆ? ಅಯ್ಯೋ ನನ್ನನ್ನು ಹೊರಗಡೆಗೆ ಕಳಿಸ್ತಾ ಇಲ್ಲ, ಅದಕ್ಕೆ ನನಗೆ ಬದುಕು ಬೇಡ. ಅರೇ ಮಕ್ಕಳಿದಾವವ್ವ, ಹೊರಗಡೆ ಕಳಿಸ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಬದುಕನ್ನು ನೀನು ಈ ಮಟ್ಟಿಗೆ ಬೇಡ ಅನ್ನೋ ಹಂತಕ್ಕೆ ಹೋಗಬಾರ್ದು. ಎಂತೆಂತೋ ಕಷ್ಟ, ಏನು ಒಬ್ಬ ಗಂಡ ಇದ್ದಾನೆ, ವಯಸ್ಸಿಗೆ ಬಂದಿರೋ ಮಕ್ಕಳಿದ್ರು ಕೂಡ 50-60 ವಯಸ್ಸಾದರೂ ಕೂಡ ಹೊರಗಡೆ ಹೂ ಮಾರ್ಕೊಂಡು ಅಜ್ಜಿದೀರು ಬದುಕ್ತಾವ್ರೆ ಅವ್ರು. ಅಂದರೆ ಬೇಡ, ನನ್ನ ಮನೇಲಿ ಆರಾಮಾಗಿ ಕೂತ್ಕೊಳ್ಬೇಕು ಅಂದವ್ರನ್ನು ಬೀದಿಲಿ ಹೂವು ಮಾರೋ ಥರ ಮಾಡಿದೆ ವಿಧಿಯಾಟ.
ಇಲ್ಲ ನಾನು ಒಳಗಡೆ ಆರಾಮಾಗಿ ಕೂತ್ಕೋ ಅಂದ್ರೆ ನೀನು ಹೊರಗಡೆಗೆ ಹೋಗಕ್ಕೆ ಹೋಗ್ತೀಯ. ಹೊರಗಡೆ ಇರೋರು ಅಂದ್ಕೊಳ್ತಾರೆ, ಅಯ್ಯೋ ನಾನು ಯಾವತ್ತಪ್ಪ ನೆಮ್ಮದಿಯಾಗಿ ಕೂತು ಊಟ ಮಾಡೋದು, ಬರೀ ಜೀವನದುದ್ದಕ್ಕೂ ಬರೀ ಹಿಂಗೆ ಕೆಲಸ ಮಾಡಿಕೊಂಡೇ ಬಂದುಬಿಟ್ಟೆ, ನಾನು 4 ದಿನ ನೆಮ್ಮದಿಯಾಗಿ ಕೂತು ನನ್ನ ಮಕ್ಕಳು ಗಂಡ ದುಡ್ದಾಕಿದ್ದಂತ ತಿನ್ನೋ ಕಾಲ ನನಗೆ ಬರಲೇ ಇಲ್ವಲ್ಲಪ್ಪ ಅಂತ ನೊಂದ್ಕೊಳ್ಳೋರು ತುಂಬ ಜನ ಹೆಣ್ಮಕ್ಳಿದ್ದ, ಅಥವಾ ಅಜ್ಜಿದೀರು ಇನ್ನೂ ಹೂ ಮಾರ್ಕೊಂಡು ಬದುಕ್ತಲೇ ಇದ್ದಾರೆ ಅವರು. ಹಾಗಾಗಿ ನಿನಗೆ ಹೇಳೋದವ, ನೋಡುವ ದೃಷ್ಟಿಕೋನ ಬದಲು ಮಾಡ್ಕೋ. ನಿನ್ನ ಗಂಡ ಅನುಮಾನ ಪಡ್ತಾನೆ ಅನ್ನೋದಕ್ಕಿಂತ, ಅಯ್ಯೋ ನನ್ನ ಗಂಡನಿಗೆ ನನ್ನ ಮೇಲೆ ಇನ್ಯಾರೋ ಕಣ್ಣು ಹಾಕ್ಬಿಟ್ರೆ ಅಂದರೆ ಅದರ ಅರ್ಥ ಅವನು ಪ್ರೀತಿ ಮಾಡ್ತಾನೆ ಅಂತ.
ಸರಿ.
ಅದನ್ನು ಯಾಕೆ ನೀನು ಅನುಮಾನ ಅಂತೀಯ? ನಿನ್ನ ಗಂಡನ ಕುರಿತು ನಿನಗೊಂದು ತೃಪ್ತಿ ಇದೆಯಾ? ಅಥವಾ ಆತನಿಂದ ಸುಖ ಸಂತೋಷ ನೆಮ್ಮದಿ ಎಲ್ಲ ರೀತಿಯಲ್ಲೂ ಗಂಡನಿಂದ ಸಂತೋಷ ಇದೆ, ಹೌದಲ್ವ ನಿನಗೆ?
ಹ್ಮ್.
ಇದೆಯಾ? ಇದೆಯೋ ಇಲ್ವೋ?
ಹಾ ಗುರುಜಿ.
ಇದೆಯಾ?
ಹ್ಮ್.
ಇದೊಂದು ವಿಚಾರ ಮಾತ್ರ ನಿನಗೆ ತೃಪ್ತಿ ತಾನೇ. ಅತ್ತೆ ಕಾಟ ಇದೆಯಾ?
ಇಲ್ಲ.
ಇಲ್ಲ ಮೈದುನ್ ಕಾಟ ಇದೆಯಾ?
ಇಲ್ಲ.
ಇಲ್ಲ ಗಂಡ ಕುಡುಕನ?
ಹ್ಮ್ ಹ್ಮ್.
ಅಥವಾ ನಿನಗೇನಾದರೂ ರೋಗ ಇದೆಯಾ?
ಇಲ್ಲ ಗುರುಜಿ.
ಗಂಡನಿಗೆ
ಅವ್ರಿಗೂ ಇಲ್ಲ.
ಎಲ್ಲ ಸರಿ ಇದೆ.
ಹ್ಮ್.
ಇನ್ನೊಂದು ಅದೇ ಸಮಸ್ಯೆ ಅಲ್ಲ, ಎಲ್ಲ ಸರಿ ಇರೋದೇ ಸಮಸ್ಯೆ.
ಹ್ಮ್. ಹ್ಮ್.
ಗಂಡ ಕುಡುಕ ಆಗಿ ಮನೆಗೆ ಬರಲ್ಲ, ಯಾವುದೋ ಪರಸ್ತ್ರೀ ಹಿಂದೆ ಚಟಕ್ಕೆ ಬಿದ್ದುಬಿಟ್ಟಿದ್ದಾನೆ, ಈ ಮಟ್ಟಿಗಿದ್ದರೆ ನೀನು ಬುದ್ಧಿ ಕಲ್ತ್ಕೊಳ್ತಿದ್ದೆ. ಈಗ ಎಲ್ಲ ಚೆನ್ನಾಗಿದೆಯವ್ವ. ಈಗ ನಾನು ಹೇಳೋದು, ಈ ಭಾಗ್ಯವನ್ನು ನೆನಕು. ಓ, ನನಗಿಷ್ಟ ಆದರೂ ಜೀವನ ಸಿಕ್ಕಿದೆಯಲ್ಲಪ್ಪ, ತವರು ಮನೆಯಲ್ಲಿ ಸ್ವಲ್ಪ ಕಷ್ಟಪಟ್ಟೆ, ಈಗ ಈ ಮನೆಗೆ ಬಂದು ಸಂತೋಷವಾಗಿದ್ದೀನಿ. ಆದರೆ ಬೇರೆ ಹೆಣ್ಣು ಮಕ್ಕಳು ಹೊರಗಡೆ ಹೋಗಿ ದುಡಿತಾರೆ, ಅವ್ರಿಗೆ ಬೇಕಾದ ತಿಂತಾರೆ, ಎಷ್ಟೊತ್ತಿಗೆ ಬೇಕಷ್ಟೊತ್ತಿಗೆ ಮನೆಗೆ ಬರ್ತಾರೆ, ಅವ್ರದ್ದೆಲ್ಲ ಜೀವನ ಹಂಗಿದೆ, ನಾನು ಯಾಕೆ ಒಂದು ಮನೆ ಒಳಗಡೆ ಹಿಂಗೆ ಇದ್ದೀನಿ ಅಂದರೆ, ನೀರಿನೊಳಗಡೆ ಇರೋ ಮೀನು ಹೊರಗಡೆ ಮರದ ಮೇಲೆ ಓಡಾಡುವ ಕೋತಿಯನ್ನು ನೋಡಿ, ಅಯ್ಯೋ ನಾನು ಈ ನೀರಲ್ಲೇ ಹಾಕಿರಬೇಕು, ನಾನು ಮರದ ಮೇಲೆ ಹೋಗ್ತೀನಿ, ಸತ್ತೋಗುತ್ತದು. ಮೀನಿಗೆ ನೀರೇ ಚಂದ, ಹೌದಲ್ಲವ?
ಹ್ಮ್.
ಅದನ್ನು ನಾನು ಇಲ್ಲೇ ಯಾಕಿರಬೇಕು, ಇದೊಂದು ಕೆರೆ, ಇದೊಂದು ಕೆರೆಯಲ್ಲೇ ಒದ್ದಾಡಿ ಒದ್ದಾಡಿ ಜೀವನ ಪೂರ್ತಿ ಯಾಕಿರಬೇಕು, ನಾನು ಹೊರಗಡೆಗೆ ಹೋಗ್ತೀನಿ, ಮರದ ಮೇಲೆ ನಿಂತ್ಕೊಳ್ತೀನಿ, ನಾನು ನೆಲದ ಮೇಲೆ ಓಡಾಡ್ತೀನಿ ಅಂತ ಹೋದರೆ ಮೀನು ಸತ್ತೋಗುತ್ತೆ.
ಹ್ಮ್. ಹ್ಮ್.
ಹಾಗೆ ನೀನೊಂದು ಮೀನು, ಸಂಸಾರ ಅನ್ನೋದು ನಿನ್ನ ಸಾಗರ. ಆ ಸಂಸಾರದೊಳಗಡೆ ಸ್ವಚ್ಛಂದವಾಗಿ ಓಡಾಡು. ಹೊರಗಡೆ ಮರದ ಮೇಲೆ ಓಡಾಡ್ತಿರೋ ಕೋತಿಯನ್ನು ನೋಡಿ ಅಯ್ಯೋ ನಾನು ಮರ ಹತ್ತಬೇಕು, ಭಗವಂತ ನಿನ್ನನ್ನು ನೀರೊಳಗಡೆ ಇಟ್ಟಿದ್ದಾನೆ, ಅಲ್ಲೇ ಇರಬೇಕು. ಆ ಕೋತಿಯನ್ನು ಮರದ ಮೇಲೆ, ಕೋತಿ ನೀರೊಳಗೆ ಬಂದರೆ ಅದು ಸತ್ತು ಹೋಗುತ್ತೆ, ಮೀನು ಮರದ ಮ್ಯಾಕೆ ಹೋದರೆ ಇದು ಸತ್ತು ಹೋಗುತ್ತೆ. ಅವರವ್ರು ಎಲ್ಲೆಲ್ಲಿ ಇರಬೇಕು ಅಲ್ಲಲ್ಲಿ ಇರಬೇಕು, ಹೌದಲ್ಲ?
ಹ್ಮ್.
ಹಂಗೆ ನಿನ್ನ ಬದುಕನ್ನು ಹೀಗೆ ನೋಡು. ಹೌದಪ್ಪ, ನನ್ನ ಜೀವನದಲ್ಲಿ ಬೆಳಗ್ಗೆ ಎದ್ದರೆ ಮನೆ ಕೆಲಸ ಮಾಡಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಗಂಡ ಸರಿ ಇಲ್ಲ, ಮತ್ತು ಬೆಳಗ್ಗೆ ಬ್ಯಾಗ್ ಹಿಡ್ಕೊಂಡು ಗಾರ್ಮೆಂಟ್ಸ್ಗೆ ಓಡಬೇಕು, ಮತ್ತು ಅಲ್ಲಿಂದ ಬರಬೇಕು, ಬ್ಯಾಗ್ ಎಸ್ದು ಮತ್ತೆ ಪಾತ್ರೆ ಬೆಳಗಬೇಕು, ಅಡುಗೆ ಮಾಡಬೇಕು, ಮನೆಯವ್ರಿಗೆಲ್ಲ ಊಟ ಇಕ್ಕಬೇಕು.
ಹ್ಮ್.
ಅಯ್ಯೋ ಒಂದು ಗಳಿಗೆ ನೆಮ್ಮದಿ ಇಲ್ಲ, ಒಂದು ಗಳಿಗೆ ಬಿಡುವಿಲ್ಲ ಅನ್ನುವಷ್ಟು ಒದ್ದಾಡ್ತಿರೋ ಹೆಣ್ಮಕ್ಳಿದ್ದಾರೆ. ಅದು ಅವ್ರ ಪಾಲಿಗೆ ಬಂದಿದೆ. ನಿನ್ನ ಪಾಲಿಂದೇನು? ಏನೋ ಗಂಡ ಸರಿ ಇದ್ದಾರೆ, ಅತ್ತೆ ಮಾವ ಸರಿ ಇದ್ದಾರೆ, ಅಥವಾ ಎಲ್ಲವೂ ಸರಿ ನಡೀತಾ ಇದೆ, ಇದು ನಿನ್ನ ಪಾಲಿನ ಯೋಗ, ಅದನ್ನು ಖುಷಿಯಾಗಿ ಅನುಭವಿಸು.
ಹೊರಗಡೆ ಅವರೆಲ್ಲ ಹಂಗಿದ್ದಾರೆ, ಅಥವಾ ನಾನು ದುಡಿಬೇಕು, ಮುಂದೆ ಅವಕಾಶ ಸಿಕ್ಕರೆ, ಮುಂದೆ ಗಂಡ ಒಪ್ಪಿದ್ರೆ ಮುಂದೆ ನೋಡಿವಂತೆ. ಆದರೆ ಈಗ ಇರೋ ಒಳ್ಳೆ ಗಂಡ, ಒಳ್ಳೆ ಮಕ್ಕಳು, ಒಳ್ಳೆ ಮನೆ, ಒಳ್ಳೆ ಸಂಸಾರ ಎಷ್ಟು ಕಾಪಾಡಿಕೊಂಡು ಹೋಗವ.
ಹ್ಮ್.
ನಾಳೆ ದಿನ ಗಂಡನ ವಿಶ್ವಾಸ ತಗೋ, ಗಂಡನನ್ನು ಪ್ರೀತಿ ಮಾಡಿ ಅವನನ್ನು ಒಲಿಸಿಕೊಂಡು, ಇಲ್ಲ ರೀ ನಾನು ಹೋಗು ದುಡಿತೀನಿ ಅಂತ ನಂಬಿಕೆ ಭರಿಸಿ ಆಮೇಲೆ ಒಪ್ಪಿಗೆ ತಗೊಂಡು ಹೋಗು. ಈಗ ನನ್ನನ್ನು ಕಳಿಸ್ತಾ ಇಲ್ವಲ್ಲಪ್ಪ, ಇವ್ರು ಹಿಂಗೆ ಅವ್ರು ಹಂಗೆ, ಅಥವಾ ನಾನು ನನ್ನನ್ನು ಹೊರಗಡೆ ಕಳಿಸೋಕೆ ಇವ್ರಿಗೇನಾಗಿರೋದು, ಅಥವಾ ನಾನು ಯಾಕೆ ಕಳಿಸಲ್ಲ, ಇದ್ರ ಬಗ್ಗೆ ತುಂಬ ಯೋಚನೆ ಮಾಡಿದ್ರೆ ನೀನೇ ಏನೇನೋ ಥಿಂಕ್ ಮಾಡ್ಕೊಂಡು ಇರೋ ಸಂಸಾರ ಹಾಳು ಮಾಡ್ಕೊಂಡ್ಬಿಡ್ತೀಯ. ಏನೂ ಇಲ್ಲ, ಏನೋ ಒಂದು ರೋಗ ಬಂದಿದೆ, ಅದಕ್ಕೆ ಇಷ್ಟು ಖರ್ಚಾಗುತ್ತೆ, ಅಥವಾ ಗಂಡ ಸರಿ ಇಲ್ಲ, ಮಕ್ಕಳು ಸರಿ ಇಲ್ಲ, ಅತ್ತೆ ಮಾವನ ಕಾಟ, ಅಥವಾ ಅದು ಇದು ಏನೂ ಇಲ್ಲ, ಭಗವಂತ ಎಲ್ಲ ಕೊಟ್ಟಿದ್ದಾನೆ.
ಗುರುಜಿ, ಮತ್ತೆ ನಿಮ್ಗೆ ಕಾಲ್ ಮಾಡ್ಬೋದಾ ಗುರುಜಿ?
ಏನವ್ವ?
ಇವಾಗ ಕಾಲ್ ಮತ್ತೆ ಮಾಡ್ಬೋದಾ ಗುರುಜಿ?
ಇರಲಿ ತಾಯಿ, ಈ ವಿಚಾರ ಇಷ್ಟೇ ಅಲ್ವ ಇರೋದು, ಬೇರೆ ಏನಿಲ್ವಲ್ಲ?
ಹಾ, ಇಲ್ಲ ಇಲ್ಲ.
ಅಷ್ಟೇ ಹೇಳ್ದಂಗೆ ಗಂಡನನ್ನು ಪ್ರೀತಿ ಮಾಡು, ಗಂಡನೇ ಹೆಂಡತಿಗೆ ಪರಶಿವ, ಅವನನ್ನು ಸಂತೋಷಪಡಿಸು. ಯಾವುದೇ ರೀತಿಯಲ್ಲಿ ಬೇರೆ ಬೇರೆ ಅಯ್ಯೋ ನನ್ನ ಕೆಲಸಕ್ಕೆ ಕಳಿಸಿಲ್ಲಪ್ಪ ಅಂತ ಏನು ದುಃಖ ಪಡಬೇಡವ, ನಿನಗೆ ಒಳ್ಳೇದಾಗಲಿ, ಇಲ್ಲೇನು ಸಮಸ್ಯೆ ಇಲ್ಲ, ಅಥವಾ ಅಂಥದ್ದೇನು ಕಣ್ಣೀರು ಹಾಕುವಂಥದ್ದು ಕೊರಗುವಂಥದ್ದೇನೂ ಇಲ್ಲವ.
ಆಯ್ತು.
ಇರುವ ಬದುಕನ್ನು ಭಗವಂತ ಕೊಟ್ಟ ಪ್ರಸಾದ ಅಂತ ಬದುಕೊಂಡು ಹೋಗು, ಗಂಡ ಮಕ್ಕಳನ್ನು ಪ್ರೀತಿಸು, ನಿನಗೆ ಒಳ್ಳೇದಾಗಲಿ ತಾಯಿ, ಶುಭವಾಗ್ಲವ.
ಹ್ಮ್.
ಪಾಪ ಆಕೆ ಮನೆ ಒಳಗಿದ್ದಾರೆ ಅಥವಾ ಸುತ್ತ ಯಾರೋ ಇದ್ದಾರೆ ಅನಿಸುತ್ತೆ, ಮುಕ್ತವಾಗಿ ಮಾತಾಡ್ಲಿಕ್ಕೆ ಆಕೆಗೆ ಆಗ್ತಾ ಇಲ್ಲ. ಇರಲಿ, ಎಷ್ಟೋ ಸಾರಿ ಹಿಂಗೆ ಆಗ್ಬಿಡುತ್ತೆ. ಅಯ್ಯೋ ನನ್ನನ್ನು ಹೊರಗಡೆ ಕಳಿಸ್ತಾ ಇಲ್ಲ, ಅಯ್ಯೋ ನನ್ನನ್ನು ಹೊರಗಡೆ ಕೆಲಸಕ್ಕೆ ಕಳಿಸ್ತಾ ಇಲ್ಲ, ನನ್ನ ಗಂಡ ಅನುಮಾನ ಪಡ್ತಾರೆ, ಅದು ಪಡ್ತಾರೆ, ಇದು ಪಡ್ತಾರೆ. ನಾನು ಹೇಳೋದು ಹಾಗೆ ಹೊರಗಡೆ ಹೋಗುವ ಯೋಚನೆ ಮದುವೆ ಆದ ಮೇಲೆ ಗಂಡನ ಒಪ್ಪಿಗೆ ತಗೊಳ್ಳಿ. ನೀವು ಯಾವ ಕಾರಣಕ್ಕೆ ಹೋಗ್ತಾ ಇದ್ದೀರಾ ಅನ್ನೋದನ್ನು ನಿಮ್ಮ ನಿಯತ್ತಿನ ಮೂಲಕ ಅಥವಾ ನಿಮ್ಮ ಕನ್ವಿನ್ಸ್ ಮಾಡಬೇಕು. ಓ ಕಳಿಸ್ತಾ ಇಲ್ಲ ಗಂಡ ಕೆಟ್ಟವನು, ಹಂಗಿಲ್ಲ. ಒಳ್ಳೆಯದಾಗ್ಲವ, ಶುಭವಾಗಲಿ.